ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ನಿನ್ನೆ ರಾಜ್ಯ ಉಚ್ಚ ನ್ಯಾಯಾಲಯ ಒಂದು ಮಹತ್ವದ ತೀರ್ಪನ್ನು ನೀಡಿದೆ. ಅದು ಐತಿಹಾಸಿಕ ತೀರ್ಪು ಅಂತ ನಾನು ಇದ್ರ ಬಗ್ಗೆ ಯಾವುದೇ ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಚರ್ಚೆ ನಡೀತಾ ಇಲ್ಲ. ಎಸ್, ನಿನ್ನೆ ರಾಜ್ಯ ಉಚ್ಚ ನ್ಯಾಯಾಲಯ ನೀಡಿರುವ ತೀರ್ಪು ಯಾವುದು? ಅದು ಎಸಿಬಿ ಮತ್ತು ಲೋಕಾಯುಕ್ತಕ್ಕೆ ಸಂಬಂಧಪಟ್ಟಿದೆ. ನಮಗೆಲ್ಲ ಗೊತ್ತಿದೆ, 2016ರಲ್ಲಿ ಎಸಿಬಿಯ ರಚನೆ ಆಯಿತು. ಲೋಕಾಯುಕ್ತದ ಬಹಳ ಮುಖ್ಯವಾದ ಕೆಲವು ವಿಷಯಗಳೇನಿವೆ ಅದನ್ನು ನೇಪಥ್ಯಕ್ಕೆ ಸರಿಸಲಾಯಿತು ಮತ್ತು ಲೋಕಾಯುಕ್ತದ ಶಕ್ತಿಯನ್ನು ಕುಂದಿಸಲಾಯಿತು. ಲೋಕಾಯುಕ್ತ ಕರ್ನಾಟಕದಲ್ಲಿ ಏನನ್ನು ಮಾಡಿದೆ ಅನ್ನೋದು ನಮಗೆ ಗೊತ್ತು. ಅದರಲ್ಲಿ 2016ರಲ್ಲಿ ಅದರ ಪವರನ್ನು ವಿತ್ಡ್ರಾ ಮಾಡಲಾಯಿತು, ಎಸಿಬಿಯನ್ನು ರಚನೆ ಮಾಡಲಾಯಿತು. ಆ ಮೂಲಕ ಲೋಕಾಯುಕ್ತ ಹಲ್ಲು ಕಿತ್ತ ಹಾವಿನಂತೆ ಆಗುತ್ತೆ, ಅದಕ್ಕೇನು ಉಳ್ಕಂಡೇ ಇಲ್ಲ ಪವರ್. ಈ ಎಸಿಬಿ ಅನ್ನೋದೇನಿದೆ, ಈ ಎಸಿಬಿ ನೇರವಾಗಿ ಮುಖ್ಯಮಂತ್ರಿಗಳ ಅಂಡರ್ ಬರುವಂಥ, ಮುಖ್ಯಮಂತ್ರಿಗಳು ಯಾವುದೇ ತನಿಖೆ ಎಸಿಬಿ ನಡೆಸುವಂಥ ತನಿಖೆಗಳೇನಿವೆ ಆ ತನಿಖೆ ಏನಿದೆ ಅದನ್ನು ಅವರು ನಿಲ್ಲಿಸಬಹುದು, ವೀಟೋ ಮಾಡಬಹುದು. ಈ ರೀತಿ ಮಾಡುವ ಮೂಲಕ ಸ್ವತಂತ್ರವಾಗಿ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡುತ್ತಿದ್ದ ಲೋಕಾಯುಕ್ತದ ಸಮಾಧಿ ಆಗುತ್ತೆ. ಸೊ ಇದು ಹಲವರು ರಾಜ್ಯ ಹೈಕೋರ್ಟ್ನಲ್ಲಿ ಈ ಕುರಿತು PIL ಅನ್ನು ಹಾಕಿದ್ರು. ಅದರಲ್ಲಿ ಧಾರವಾಡದ ಸಮಾಜ ಪರಿವರ್ತನಾ ಸಮುದಾಯ ಕೂಡ ಒಂದು, ಹಿರೇಮಠ ಅವರು ಹೋರಾಟ ಮಾಡ್ತಾ ಬಂದರು. ನಿನ್ನೆ ರಾಜ್ಯ ಉಚ್ಚ ನ್ಯಾಯಾಲಯದ ದ್ವಿಸದಸ್ಯ ಪೀಠ ತನ್ನ ಐತಿಹಾಸಿಕ ತೀರ್ಪನ್ನು ನೀಡಿತು. ಈ ತೀರ್ಪಿನ ಪ್ರಕಾರ ಒಂದು, ಲೋಕಾಯುಕ್ತಕ್ಕೆ ಮೊದಲಿದ್ದ ಪವರ್ ಏನಿದೆ, ಅಧಿಕಾರ ಏನಿದೆ ಅದನ್ನು ವಾಪಸ್ ಕೊಡುವಂಥ, ಎಸಿಪಿಯನ್ನು ರದ್ದುಪಡಿಸುವಂಥ, ಎಸಿಪಿಯನ್ನು ರದ್ದುಪಡಿಸಿ ಎಸಿಪಿಯಲ್ಲಿರುವ ಅಧಿಕಾರಿಗಳನ್ನು ಲೋಕಾಯುಕ್ತಕ್ಕೆ ವರ್ಗಾವಣೆ ಮಾಡಬೇಕು. ಆದರೆ ಈ ಕೋರ್ಟ್ನ ಆದೇಶದ ಅಂಶಗಳು ಕೆಲವು ಬಹಳ ಮುಖ್ಯವಾಗಿ ಅಂತ ನನಗೆ ಅನಿಸುತ್ತೆ. ಅವರ ಅಬ್ಸರ್ವೇಷನ್ ಏನಿದೆ, ಲೋಕಾಯುಕ್ತ ಹೋಗುವ ಮೂಲಕ ಏನಾಗಿದೆ ಅನ್ನುವುದನ್ನು ಕೂಡ ಬಹಳ ಸ್ಪಷ್ಟವಾಗಿ ಕೋರ್ಟ್ ಹೇಳಿದೆ. ಸೊ ಇದರ ಮೂಲಕ ಇದು ಈಗಿನ ರಾಜ್ಯ ಸರ್ಕಾರ ಅಲ್ಲ, ಸಿದ್ದರಾಮಯ್ಯನವರು ಮಾಡಿದ್ದಾಗಿತ್ತು. ಏನಿದೆ, ಸರ್ಕಾರಕ್ಕೆ ಇದರಿಂದ ಬಹುದೊಡ್ಡ ಹಿನ್ನಡೆ ಉಂಟಾಗಿದೆ. ಈಗ ನೆಕ್ಸ್ಟ್ ಸರ್ಕಾರ ಏನು ಮಾಡುತ್ತೆ ಅನ್ನೋದು ಬಹಳ ಮುಖ್ಯವಾದ ಪ್ರಶ್ನೆ. ಕಳೆದ ಚುನಾವಣೆಯ ಸಂದರ್ಭಕ್ಕೆ ನಾವು ಹೋಗೋಣ. ಆ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷ ಈ ವಿಚಾರವನ್ನು ಪ್ರಮುಖವಾಗಿ ಪ್ರಸ್ತಾಪಿಸಿತ್ತು ಮತ್ತು ಲೋಕಾಯುಕ್ತಕ್ಕೆ ಮೊದಲಿನ ಪವರ್ ಏನಿದೆ ಅದನ್ನು ನಾವು ಕೊಡ್ತೀವಿ, ನಾವು ಅಧಿಕಾರಕ್ಕೆ ಬಂದ 24 ಗಂಟೆಗಳಲ್ಲಿ ಕೊಡ್ತೀವಿ. ಆದರೆ ಅವರು ಅಧಿಕಾರಕ್ಕೆ ಬಂದು 3 ವರ್ಷ ಕಳೀತು, ಲೋಕಾಯುಕ್ತ ಪವರ್ ಕೊಡುವ ವಿಚಾರಕ್ಕೆ ಹೋಗಿಲ್ಲ. ಯಾಕಂದರೆ ಅವರಲ್ಲೂ ಒಂದು ಭಯ ಇತ್ತು. ಎಲ್ಲ ರಾಜಕಾರಣಿಗಳಿಗೂ ಕೂಡ ಲೋಕಾಯುಕ್ತ ಅಂತಂದರೆ ಭಯವನ್ನು ಉಂಟು ಮಾಡುವಂಥ, ತಮ್ಮ ಭ್ರಷ್ಟಾಚಾರದ ಪ್ರಕರಣಗಳು ಎಲ್ಲಿ ಹೊರಗೆ ಬಂದುಬಿಡುತ್ತವೋ ಅನ್ನುವ ಕಾರಣಕ್ಕಾಗಿ. ಸೊ ಲೋಕಾಯುಕ್ತ ಏನು 1986ರಲ್ಲಿ ರಚನೆ ಆಯಿತು. ಅದರ ಮೊದಲ ಲೋಕಾಯುಕ್ತರುಗಳು ಕೂಡ ಅದ್ಭುತವಾದ ಕೆಲಸಗಳನ್ನ ಮಾಡಿದ್ರು. ವೆಂಕಟಾಚಲ ಅವರು, ಸಂತೋಷ್ ಹೆಗ್ಡೆ ಅವರು. ಅದು ಎಲ್ಲರನ್ನ ನಡುಗ್ತಿತ್ತು. ಯಾಕೆಂತಂದರೆ ಸಂತೋಷ್ ಹೆಗ್ಡೆ ಅವರು ನೀಡಿದ ಈ ಒಂದು ಗಣಿ ಅಕ್ರಮ ಗಣಿಗಾರಿಕೆಗೆ ಸಂಬಂಧಪಟ್ಟಂಥ ವರದಿ ಇದೆಯಲ್ಲ, ಅದು ಯಡಿಯೂರಪ್ಪನವರನ್ನ ಜೈಲಿಗೆ ಕೂಡ ಕಳಿಸಿತು. ಆಗ ಕಾಂಗ್ರೆಸ್ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಒಂದು ಪಾದಯಾತ್ರೆ ನಡೀತು, ಅದು ಈ ಗಣಿಗಾರಿಕೆಯ ವಿರುದ್ಧ. ಆದರೆ ಅಧಿಕಾರಕ್ಕೆ ಬಂದ ಮೇಲೆ ಅವರು ಇದನ್ನೆಲ್ಲ ಮಾಡ್ತಾರೆ. ಅವರನ್ನು ಕೂಡ ಲೋಕಾಯುಕ್ತ ಹೆದರಿಸ್ಬಿಡ್ತು. ಸ್ವತಂತ್ರವಾದ ಲೋಕಾಯುಕ್ತ ತಮಗೆ ಯಾವಾಗ ಉರುಳು ಹಾಕಿಬಿಡುತ್ತೋ ಅನ್ನುವ ಭಯ ಸಿದ್ದರಾಮಯ್ಯನವರಿಗೆ ಇತ್ತು ಅಂತ ಕಾಣುತ್ತೆ. ಅದು 2016ರಲ್ಲಿ ಅವರು ಎಸಿಬಿಯ ರಚನೆಯನ್ನು ಮಾಡಿದ್ರು. ಆ ಮೂಲಕ ಲೋಕಾಯುಕ್ತ ಸಂಪೂರ್ಣವಾಗಿ ಶಕ್ತಿಗುಂದಿತು, ಶಕ್ತಿಯನ್ನು ಕಳೆದುಕೊಂಡಿತ್ತು. ಈಗ ಮತ್ತೆ ಅದಕ್ಕೆ ಶಕ್ತಿ ಬರುವಂತೆ ಆಗಿದೆ. ಇದು ಸ್ವಾಗತಾರ್ಹವಾದ. ಅದರ ಜೊತೆಗೆ ನಾನು ಹೇಳಿದಾಗೆ ಕೆಲವು ಅಬ್ಸರ್ವೇಷನ್ ನೋಡಿ, ಕೋರ್ಟ್ ಹೇಳುತ್ತೆ, while declaring that the ACB stood abolished with the immediate effect, the court restored the power to investigate the corruption cases in Karnataka to the KL Police Wing as it is existed prior to creation of ACB.
ಎಸಿಬಿಯ ರಚನೆಗಿಂತ ಮೊದಲು ಏನು ಲೋಕಾಯುಕ್ತ ಪೊಲೀಸರಿಗೆ ಏನಿದ್ರು ಅವರಿಗೆ ಸಂಪೂರ್ಣ ಪವರನ್ನು ನಿನ್ನೆ ಈ ಆದೇಶದ ಮೂಲಕ ನ್ಯಾಯಾಲಯ ಕೊಟ್ಟಿದೆ. ಸೊ ಈಗ ಯಾವ್ಯಾವ ಪ್ರಕರಣಗಳು ಎಸಿಬಿ ಮುಂದೆ ಇದೆ, ಆ ಎಸಿಬಿ ಮುಂದಿರುವ ಪ್ರಕರಣಗಳೆಲ್ಲ ಲೋಕಾಯುಕ್ತ ಪೊಲೀಸರಿಗೆ ಇನ್ನು ಟ್ರಾನ್ಸ್ಫರ್ ಆಗುತ್ತೆ. ಲೋಕಾಯುಕ್ತ ಪೊಲೀಸರು ಮುಖ್ಯಮಂತ್ರಿಗಳಿಗೂ ಇನ್ನಾರು ಅಧೀನರಲ್ಲ. ಲೋಕಾಯುಕ್ತ ಪೊಲೀಸರು ಏನಿದೆ ಅದು ಒಂದು ಸಪರೇಟ್ ಆದ ಕಾನ್ಸ್ಟಿಟ್ಯೂಷನಲ್ ಒಂದು ಬಾಡಿ. ಸೊ ಅವರಿಗೆ ಕೆಲಸ ಮಾಡುವುದಕ್ಕೆ ಇನ್ನೂ ಹೆಚ್ಚಿನ ಸ್ವಾತಂತ್ರ್ಯ ಸಿಗುತ್ತೆ. ಸೊ ಕೋರ್ಟ್ ಕೂಡ ಹೇಳುತ್ತೆ, ಇದು ಎಸಿಬಿ ಹ್ಯಾಕ್ ಕೆಲಸ ಮಾಡಿದೆ ಅನ್ನೋದನ್ನು ಕೂಡ ಕೋರ್ಟ್ ಅಬ್ಸರ್ವ್ ಮಾಡಿದೆ. ಅದು ಅಬ್ಸರ್ವ್ ಮಾಡುವ ಮೂಲಕ ಅವರು ಹೇಳಿದ್ದು, ರಾಜಕೀಯ ವಿರೋಧಿಗಳಿಗೆ ಸಲುವಾಗಿ ಅದನ್ನ ಎಸಿಬಿಯನ್ನು ಬಳಸ್ಕೊಳ್ಳಲಾಗ್ತಿದೆ. ಹಾಗೆಯೇ ತಮ್ಮ ರಾಜಕೀಯ ವಿರೋಧಿಗಳು ಯಾರಿದ್ದಾರೆ, ಆ ರಾಜಕೀಯ ವಿರೋಧಿಗಳನ್ನು ಬಗ್ಗು ಬಡಿಯೋದಕ್ಕೂ ಕೂಡ ಮುಖ್ಯಮಂತ್ರಿ ಆದವರು ಬಳಸ್ಕೋಬಹುದು. ಅದನ್ನು ಕೂಡ ಕೋರ್ಟು ಇದು ಮಾಡಿದೆ. ಅದು ಡಿವಿಷನಲ್ ಬೆಂಚ್. ಅದು ಆ ಡಿವಿಷನಲ್ ಬೆಂಚ್ನಲ್ಲಿ ಏನು ಇಬ್ಬರು ನ್ಯಾಯಾಧೀಶರುಗಳಿದ್ದರು, ಜಸ್ಟಿಸ್ ಬಿ ವೀರಪ್ಪ ಮತ್ತು ಜಸ್ಟಿಸ್ KS Hemalekha. So ಇವರಿಬ್ಬರು ನೀಡಿದ ಐತಿಹಾಸಿಕ ತೀರ್ಪು ಇದು. ಸೊ ಇದಕ್ಕೆ ಸಂಬಂಧಪಟ್ಟಾಗೆ CM is supreme ಅನ್ನುವುದನ್ನೇ ಕೂಡ ಕೋರ್ಟ್ ಕ್ವಶನ್ ಮಾಡಿದೆ. On careful perusal of the impugned executive order, it also clearly depicts that the Chief Minister is supreme and absolutely there is no independent application of mind by the state government, as it was issued merely based on the recommendation made by the Director General and Inspector General of Police, the bench observed. So ಕೇವಲ ಡೈರೆಕ್ಟರ್ ಜನರಲ್ ಆಫ್ ಪೊಲೀಸ್ ಏನು ಒಂದು ರೆಕಮೆಂಡೇಶನ್ ಕೊಟ್ಟರು, ಅದರ ಆಧಾರದ ಮೇಲೆ ಇದಕ್ಕೆ ಒಂದು ಎಕ್ಸಿಕ್ಯೂಟಿವ್ ಆರ್ಡರ್ ಹೊರಡಿಸ್ಬಿಟ್ಟು ಎಸಿಬಿಯನ್ನು ರಚನೆ ಮಾಡಲಾಯಿತು. ಇದನ್ನು ಕೂಡ ನ್ಯಾಯಾಲಯ ಕ್ವಶನ್ ಮಾಡಿದೆ. Except stating that the government has realized the necessity of a strong and effective vigilance system in addition to Lokayukta, no other reason had been assigned for creating ACB as a parallel to the institution of Lokayukta. The bench pointed out, it is not the case of the government that either the KL police wing was ineffective in implementing Prevention of Corruption Act or the Lokayukta or the Upalokayukta had expressed difficulty to take the burden of the Prevention of Corruption Act, the bench said.
ಸೊ ಇದೆಲ್ಲ ಬಹಳ ಮಹತ್ವದ್ದು ಅಂತ ನನಗೆ ಅನಿಸುತ್ತೆ. ಇನ್ನೊಂದು ಮಾತು ಹೇಳುತ್ತೆ, while noticing that Karnataka Lokayukta Act had provisions to prove corruption cases against the Chief Minister, ministers and members of the legislature, bench pointed out that it was not forthcoming in the executive order as to who was the authority to take action in case of the Chief Ministers, ministers, members of the state legislature. So ಮೂಲ ಲೋಕಾಯುಕ್ತ ಕಾನೂನಿನಲ್ಲಿ ಪಬ್ಲಿಕ್ ಸರ್ವಂಟ್ ಅಂತ ಬರುತ್ತೆ. ಈ ಪಬ್ಲಿಕ್ ಸರ್ವೆಂಟ್ಸ್ ವಿರುದ್ಧ ಇರುವ ಭ್ರಷ್ಟಾಚಾರದ ಪ್ರಕರಣಗಳಿದ್ದಾವೆ, ಅವರು ಮುಖ್ಯಮಂತ್ರಿಗಳಿಂದ ಪ್ರಾರಂಭವಾಗಿ ಮಂತ್ರಿಗಳು, ಶಾಸಕರು ಭ್ರಷ್ಟಾಚಾರ ಏನಿದೆ ಅದರನ್ನೆಲ್ಲ ತನಿಖೆ ಮಾಡುವಂಥ ಒಂದು ಅಧಿಕಾರ ಲೋಕಾಯುಕ್ತರಿಗೆ ಇತ್ತು, ಲೋಕಾಯುಕ್ತ ಪೊಲೀಸರಿಗೆ. ಆ ಲೋಕಾಯುಕ್ತ ಕಾನೂನನ್ನು ನಿಷ್ಕ್ರಿಯಗೊಳಿಸುವುದಕ್ಕಾಗಿ ಈ ಒಂದು ಎಸಿಬಿಯನ್ನು ತರಲಾಯಿತು. ಈ ಎಸಿಬಿ ಏನಿದೆ, ಇದುವರೆಗೆ ಎಸಿಬಿ ಬಂದ ಮೇಲೆ ಯಾವುದೇ ಒಬ್ಬ ಶಾಸಕರು ಮಂತ್ರಿಗಳ ಮೇಲೆ ಅದು ಕ್ರಮವನ್ನೇ ಕೈಗೊಂಡಿಲ್ಲ. ಹ್ಯಾಂಗೆ ಕೈಗೊಳ್ಳುತ್ತಾರೆ? ನೇರವಾಗಿ ಮುಖ್ಯಮಂತ್ರಿಗಳ ಕೈಗಳಲ್ಲಿ ಬರೋದು. ಏನು ಧೈರ್ಯ ಇರುತ್ತೆ? ಮುಖ್ಯಮಂತ್ರಿಗಳೇ ಬೇಡಪ್ಪ ಅಂತಂದ್ರೆ ಬೇಡ, ಬೇಕು ಅಂದರೆ ಬೇಕು, ಇವ್ರ ಮೇಲೆ ಅಟ್ಯಾಕ್ ಮಾಡು, ಹೋಗು, ದಾಳಿ ಮಾಡು ಅಂದರೆ ದಾಳಿ ಮಾಡೋದು ಅಷ್ಟೇ. ಒಂದು ಮುಖ್ಯಮಂತ್ರಿಗಳ ಕೈಗೊಂಬೆಯಾಗಿ ಎಸಿಬಿ ಕೆಲಸ ಮಾಡ್ತಾರೆ. ಸೊ ಇದನ್ನು ಕೂಡ ಕೋರ್ಟ್ ಅಬ್ಸರ್ವ್ ಮಾಡಿದೆ. ಅದಕ್ಕೆ ಹೇಳುತ್ತೆ, ಕೋರ್ಟ್ ಹೇಳುತ್ತೆ, the state government is not justified in constituting the ACB by an executive government order dated March 14, 2016, exercising its executive power under the Article 162 of the Constitution of India, where the Karnataka Lokayukta Act 1984 has occupied the field to eradicate corruption in the state. ರಾಜ್ಯದಲ್ಲಿ ಭ್ರಷ್ಟಾಚಾರವನ್ನು ಕಿತ್ತು ಹಾಕೋದಕ್ಕೆ ಕೆಲಸ ಮಾಡೋದಕ್ಕೆ ಬಂದಿದ್ದು ಲೋಕಾಯುಕ್ತ. ನೀವು ಲೋಕಾಯುಕ್ತದ ಇತಿಹಾಸವನ್ನು ಗಮನಿಸಿ. ಅಟ್ಲೀಸ್ಟು ಲೋಕಾಯುಕ್ತ ದಾಳಿ ಆಗುತ್ತೆ ಅಂತಂದರೆ ಸಾರ್ವಜನಿಕ ಬದುಕಿನಲ್ಲಿರುವವರು, ಪಬ್ಲಿಕ್ ಸರ್ವೆಂಟ್ಗಳು ಹೆದರ್ತಾ ಇದ್ರು, ಏನಪ್ಪ ಮಾಡಿದರೆ ಸಿಕ್ಕಾಕೊಂಡ್ಬಿಡ್ತೀವ ಅಂತ. ಯಾಕಂದರೆ ಅದು ಸಿಗ್ತಾ ಇದ್ದಂತಹ ಪ್ರಚಾರಗಳು. ವೆಂಕಟಾಚಲ ಮತ್ತು ಸಂತೋಷ್ ಹೆಗ್ಡೆಯವರು ಈ ದಾಳಿಗಳ ಸಂದರ್ಭದಲ್ಲಿ ಮಾಧ್ಯಮಗಳನ್ನು ಕರ್ಕೊಂಡು ಹೋಗ್ತಿದ್ರು, ಮಾಧ್ಯಮಗಳಲ್ಲಿ ಪ್ರಚಾರ ಬರ್ತಿತ್ತು. ಅದರ ಒಂದು ತಾರ್ಕಿಕ ಎಂಡಿಗೆ ತಗೊಂಡು ಹೋಗುವಂಥ ಕೆಲಸ ನಡೀತಾ ಇತ್ತು. ಆದರೆ ಅದು ಆಗಲಿಲ್ಲ. ಕಾಂಗ್ರೆಸ್ ಸರ್ಕಾರ ಯಾವ ಒಂದು ವಿಚಾರವಿಟ್ಕೊಂಡು ಪಾದಯಾತ್ರೆ ಮಾಡ್ತೋ, ಅದು ಪಾದಯಾತ್ರೆ ಮಾಡಿದ ಮೇಲೆ ಅಧಿಕಾರಕ್ಕೆ ಬಂದ ಮೇಲೆ ಅದನ್ನು ಮಾಡ್ತೇವೆ.
ಏನು ಅಕ್ರಮ ಗಣಿಗಾರಿಕೆಗೆ ಸಂಬಂಧಪಟ್ಟಂಥ ವರದಿ ಇತ್ತು, ಆ ವರದಿಯನ್ನು ಕೂಡ ಅನುಷ್ಠಾನಕ್ಕೆ ತಂದಿಲ್ಲ, ತಾರ್ಕಿಕ ಹಂತಕ್ಕೆ ತಗೊಂಡು ಹೋಗಲೇ ಇಲ್ಲ. ಅದಕ್ಕೆ ಬದಲಾಗಿ ಲೋಕಾಯುಕ್ತಕ್ಕೆ ಬಿಸಿ ಅದನ್ನು ಕೈ ಕಟ್ಟುವ, ಲೋಕಾಯುಕ್ತವನ್ನು ನಿಷ್ಕ್ರಿಯಗೊಳಿಸುವ ಕೆಲಸ ನಡೆದೋಯಿತು. ಇದು ಸಿದ್ದರಾಮಯ್ಯನವರು ಮಾಡಿರುವ ಬಹುದೊಡ್ಡ ತಪ್ಪು ಅಂತ ನನಗೆ ಅನಿಸುತ್ತೆ. ಅವರು ಯಾರು ಸಲಹೆ ಕೊಟ್ಟರು, ಏನು ಕೊಟ್ಟರು ಗೊತ್ತಿಲ್ಲ. ಇದಾಗಬಾರದು. ಯಾಕೆಂದರೆ ಸಮಾಜವಾದಿ, ಟ್ರೂ ಡೆಮೋಕ್ರಾಟ್, ಕರ್ನಾಟಕದ one of the popular leaders Siddaramaiah ಅವರು ಇಂತಹ ಒಂದು ತೀರ್ಮಾನವನ್ನು ತೆಗೆದುಕೊಳ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನಾನು ಆ ಸಂದರ್ಭದಲ್ಲೂ ಕೂಡ ನಾನು ಇದನ್ನು ಟೀಕೆ ಮಾಡಿದ್ದೇನೆ, ACB ರಚನೆ ಆದದ್ದನ್ನು. ಈಗ ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೋರ್ಟ್ ಏನು ಹೇಳಿದೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವು ಕಾನೂನುಗಳ ರಚನೆ ಕೂಡ ಆಗಬೇಕು ಅಂತ ನ್ಯಾಯಾಲಯ ಹೇಳಿದೆ. ಅದು ಈ ಸರ್ಕಾರ ಮಾಡುತ್ತಾ ಅನುಮಾನ ಇದೆ ನನಗೆ. ಆದರೆ ಹೈಕೋರ್ಟ್ ಕೊಟ್ಟ ಈ ತೀರ್ಪನ್ನು ಪ್ರಶ್ನಿಸುವುದಕ್ಕಂತೂ ಹೋಗುವ ಸ್ಥಿತಿಯಲ್ಲಿ ರಾಜ್ಯ ಸರ್ಕಾರ ಇಲ್ಲ. ಸೊ BJP ಸರ್ಕಾರಕ್ಕೂ ಕೂಡ ACB ಇರೋದು ಭಾಳ ಒಳ್ಳೆಯದು ಅನಿಸಿತ್ತು. ಅವರು ಲೋಕಾಯುಕ್ತದ ಪರವಾಗಿ ಏನಿರಲಿಲ್ಲ. ಸೊ ಆ ಕಾರಣಕ್ಕಾಗಿ ಲೋಕಾಯುಕ್ತಕ್ಕೆ ಪುನರ್ ಅಧಿಕಾರವನ್ನು ಕೊಡ್ತೀವಿ ಅಂತ ಹೇಳಿದ್ರೆ ಅವರು ಇಂಪ್ಲಿಮೆಂಟೇ ಮಾಡಿಲ್ಲ 3 ವರ್ಷಗಳಲ್ಲಿ. ಸೊ ಅವರು ಮಾಡ್ತಾರೆ ಅಂತಿಲ್ಲ. ಆದರೆ ಈ ಕ್ವಶನ್ ಮಾಡೋಕ್ಕೆ ಹೋದರೂ ಅವರಿಗೆ ಹಿಂದ್ಗಡೆಯಿಂದ ಹೊಡೆಸ್ಕೊಳ್ಳೋದು, ಏನಾದರೂ ಈ ಆದೇಶವನ್ನು ಪ್ರಶ್ನಿಸಿ ಹೈಕೋರ್ಟಿಗೆ ಹೋಗೋದು. ಸೊ ಆದರೆ ಈ ಒಂದು ತೀರ್ಪನ್ನು ಬಹಳ ಜನ ಸ್ವಾಗತಿಸಿದ್ದಾರೆ. ಸೊ ಲೋಕಾಯುಕ್ತರಾಗಿ ಕೆಲಸ ಮಾಡಿರುವಂಥ ಸಂತೋಷ್ ಹೆಗ್ಡೆ ಅವರು ಅದನ್ನು ಸ್ವಾಗತ ಮಾಡಿದ್ದಾರೆ. ಆದರೆ ಅವರ ಅನುಮಾನವನ್ನು ಸ್ವಲ್ಪ ವ್ಯಕ್ತಪಡಿಸಿದ್ದಾರೆ. ಕಾನೂನು ಕೆಲವು ಬದಲಾವಣೆಗಳನ್ನು ಮಾಡಬೇಕು, ಏನು ಮಾಡ್ತಾರೆ. ಸೊ ಇದರ ನಡುವೆ ನನ್ನ ಒಂದು ಸಲಹೆ ಕೂಡ ಇದೆ, ಅದನ್ನು ನಾನು ಭಾಳ ಥರಗಳಿಂದ ವಾದ ಮಾಡ್ತಾ ಬಂದಿದ್ದೀನಿ. ಯಾರು ಪತ್ರಿಕೋದ್ಯಮಿಗಳಿದ್ದಾರೆ ಅವರನ್ನು ಕೂಡ ಪಬ್ಲಿಕ್ ಸರ್ವೆಂಟ್ ಅಂತ ಪರಿಗಣಿಸಿ ಲೋಕಾಯುಕ್ತದ ವ್ಯಾಪ್ತಿಯೊಳಗೆ ತರುವ ಕೆಲಸವನ್ನು ಸರ್ಕಾರ ಮಾಡಿದೆ. ಸೊ ಆವಾಗ ಪತ್ರಕರ್ತರ ನಿಜ ಬಣ್ಣ ಕೂಡ ಬಯಲಾಗುತ್ತೆ. ಪತ್ರಿಕೋದ್ಯಮದ ಹೆಸರಿನಲ್ಲಿ ಯಾರ್ಯಾರು ಹಣ ಮಾಡಿದ್ದಾರೆ ಅದೆಲ್ಲ ಬಹಿರಂಗಗೊಳ್ಳುತ್ತೆ. ಯಾರು ಬೇಕಾದರೂ ಲೋಕಾಯುಕ್ತಕ್ಕೆ ಹೋಗಿ ಪತ್ರಕರ್ತರ ಯಾರಿದ್ದಾರೆ, ಯಾರು ಬ್ಲ್ಯಾಕ್ ಮೇಲ್ ಪತ್ರಿಕೋದ್ಯಮಗಳನ್ನ ಮಾಡ್ತಾರೆ, ಯಾರು ಯಾರ್ದೋ ಪರವಾಗಿ ಮಾಡ್ತಾರೆ, ಅದಕ್ಕೆ ಹಣವನ್ನು ತಗೋತಾರೆ, ಇದು ಎಲ್ಲ ಕೂಡ ಅವಾಗ ಬಹಿರಂಗಕ್ಕೆ ಬರುತ್ತೆ. ಸೊ ಪತ್ರಿಕೋದ್ಯಮವನ್ನು ಕೂಡ ಪಬ್ಲಿಕ್ ಸರ್ವೆಂಟ್ ಅಂತ ಪರಿಗಣಿಸಿ ಅವರನ್ನು ಲೋಕಾಯುಕ್ತದ ಆ್ಯಂಬಿಟ್ ಒಳಗಡೆ ತರಬೇಕು. ಆ ಕೆಲಸವನ್ನು ಸರ್ಕಾರ ಮಾಡಬೇಕು ಅಂತ ನನಗೆ ಅನಿಸುತ್ತೆ. ಇದಾಗುತ್ತಾ ಗೊತ್ತಿಲ್ಲ, ಆದರೆ ಎನಿವೆ ಇದು ಐತಿಹಾಸಿಕ ತೀರ್ಪು. ನನಗಂತೂ ತುಂಬ ಸಂತೋಷ ಆಗಿದೆ. ಲೋಕಾಯುಕ್ತಕ್ಕೆ ಮತ್ತೆ ಶಕ್ತಿ ತುಂಬುವ ಕೆಲಸ ನಡೀತಾ ಇದೆ. ಆ ಕೆಲಸವನ್ನು ಸರ್ಕಾರ ಮಾಡಲಿ. ರಾಜಕಾರಣಿಗಳು ಭಯಗೊಂಡಿದ್ದಾರೆ, ತಲ್ಲಣಗೊಂಡಿದ್ದಾರೆ. ಅದು ಕೇವಲ ಯಾವುದು ಒಂದು ಪಕ್ಷದವರು ಅಂತಲ್ಲ, ಮೂರೂ ಪಕ್ಷದವರಿಗೆ ಅದೇ ರೀತಿಯಾಗಿದೆ. ಲೋಕಾಯುಕ್ತದ ಬಗ್ಗೆ ಮಾತನಾಡ್ತಾರೆ. ನಿನ್ನೆ ಕುಮಾರಸ್ವಾಮಿ ಅವರೆಲ್ಲ ಟಿವಿಯಲ್ಲಿ ಮಾತಾಡೋದು ನೋಡ್ತಾ ಇದ್ದೆ. ಅಡ್ಡಗೋಡೆ ಮೇಲೆ ದೀಪ ಇಟ್ಟಾಗ ಮಾತಾಡಿ ಲೋಕಾಯುಕ್ತವನ್ನು ಜಾಡಿಸ್ತಾರೆ. ಎಲ್ಲರಿಗೂ ಭಯ ಇದೆ. ಕಾಂಗ್ರೆಸ್, BJP, JDS ನಾಯಕರು ಈ ವಿಚಾರದಲ್ಲಿ ಒಂದೇ, ಅವರಿಗೆ ಲೋಕಾಯುಕ್ತ ಬೇಕಾಗಿಲ್ಲ. ACB ಆದರೂ ಓಕೆ, ಮುಖ್ಯಮಂತ್ರಿಗಳನ್ನ ಹಿಡ್ಕೊಂಡು ಹೆಂಗೆ ತಪ್ಪಿಸ್ಕೋಬಹುದು. ಇದು ಜನತಂತ್ರದ ಬಹುದೊಡ್ಡ ದುರಂತ. ಆದರೆ ಈ ದೇಶದಲ್ಲಿ ನ್ಯಾಯಾಂಗ ಬಹಳ ಅದ್ಭುತವಾಗಿ ಕೆಲಸ ಮಾಡ್ತಾ ಇದೆ ತನ್ನ ಎಲ್ಲ ಮಿತಿಗಳ ನಡುವೆ. ಕೆಲವೊಂದರ ಬಗ್ಗೆ, ನ್ಯಾಯಾಂಗದ ಬಗ್ಗೆ ನಾವು ವಿಭಿನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ಬೋದಾದರೂ ಡೆಮಾಕ್ರಸಿ ಕುಸಿಯುತ್ತಿರೋ ಸಂದರ್ಭದಲ್ಲಿ ಅದನ್ನು ಎತ್ತಿ ಹಿಡಿಯುವ ಕೆಲಸವನ್ನು ನ್ಯಾಯಾಂಗ ಮಾಡ್ತಾ ಬಂದಿದೆ. ಆ ಕಾರಣಕ್ಕಾಗಿ ಈ ಇಬ್ಬರು ನ್ಯಾಯಾಧೀಶರುಗಳನ್ನು ಹೃದಯಪೂರ್ವಕವಾಗಿ ನಾನು ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಒಬ್ಬ ಜನತಂತ್ರದ ಪ್ರೇಮಿಯಾಗಿ, ಭ್ರಷ್ಟಾಚಾರದ ವಿರೋಧಿಯಾಗಿ ನನಗೆ ತುಂಬ ಸಂತೋಷ ಆಗಿದೆ. ಹಾಗೆಯೇ ಸಾಮಾನ್ಯ ಜನರಿಗೂ ಸಂತೋಷ ಆಗುತ್ತೆ ಅನ್ನೋದು ನನಗೆ ಅನುಮಾನ ಇಲ್ಲ. ನಡುಕ ಹುಟ್ಟಿರುವುದು ರಾಜಕಾರಣಿಗಳಿಗೆ ಮತ್ತು ಅಧಿಕಾರಿಗಳಿಗೆ. ನಡುಗ್ತಾ ಇದ್ದಾರೆ, ಈಗಲೇ ತಲೆಹಣ್ಕೊಂಡಿದ್ದಾರೆ ಅಂತ ಹೇಳ್ತಾ ಇವತ್ತಿನ ಈ ಸುದ್ದಿ ವಿಶ್ಲೇಷಣೆ ಮುಗಿಸ್ತೇನೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ತಮ್ಮನ್ನು ಭೇಟಿ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭೋದಯ. ನಮಸ್ಕಾರ.